ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಿಮಗೆ ತೋರ್ಸೋಕೆ ಹೊರಟಿರೋ ರೆಸಿಪಿ ಅವರೆಕಾಳು ಹುಳಿ ಹೇಗೆ ಮಾಡೋದಂತ. ನಾನು ಅದಕ್ಕೆ ಈರುಳ್ಳಿ ತೊಗೊಂಡಿದ್ದೀನಿ, ಟೊಮೊಟೊ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಕಪ್ ಕಾಯಿ ತೊಗೊಂಡಿದ್ದೀನಿ, ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಅದನ್ನು ನಾನು ರುಬ್ಬಕ್ಕೆ ಅಂತ ಹಾಕ್ತಾಯಿದ್ದೀನಿ. ಅದಕ್ಕೆ ಈರುಳ್ಳಿ ನಾನು ಏನೇನು ಖಾರಕ್ಕೆಲ್ಲ ತೋರಿಸಿದ್ನಲ್ವ, ಏನೇನು ಹಾಕೋಬೇಕು ಅಂತ ಅವನ್ನೆಲ್ಲ ಹಾಕ್ಕೊಂಡು ರುಬ್ಕೊಂಡು ತರತರಿಯಾಗಿ ರುಬ್ಕೋಬೇಡಿ, ನುಣ್ಣಗೆ ರುಬ್ಕೊಳ್ಳಿ. ರುಬ್ಕೊಂಡು ಅದನ್ನ ತೆಗ್ದಿಟ್ಕೊಳೋಣ. ನೋಡ್ತಾ ಇದ್ದೀರಾ ಹೆಂಗೆ ಹೇಗೆ ಹಾಕ್ತಿದ್ದೀನಿ ಅಂತ. ಕಾಯಿ ಎಲ್ಲ ಹಾಕಬೇಕು. ನಾನು ಏನೇನು ನಿಮಗೆ ತೋರಿಸಿದ್ನಲ್ಲ ಅದನ್ನೆಲ್ಲ ರುಬ್ಬಕ್ಕೆ ಹಾಕ್ಕೊಳ್ಳಿ. ಹಾಕೊಂಬಿಟ್ಟು ಅದಕ್ಕೆ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಒಂದೊಂದು ಸ್ಪೂನ್ ಸಾಂಬಾರು ಪುಡಿ, ಎರಡು ಸ್ಪೂನ್ ಖಾರದ ಪುಡಿ ಹಾಕ್ತಾಯಿದ್ದೀನಿ. ನಿಮ್ಮ ಮನೇಲಿ ಖಾರ ನೋಡಿ, ಖಾರ ಜಾಸ್ತಿ ಇದ್ದರೆ ಖಾರ ಕಮ್ಮಿ ಹಾಕೊಳ್ಳಿ, ಖಾರ ಇಲ್ಲ ಅಂತ ಅಂದರೆ ಮೀಡಿಯಮಾಗಿ ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಖಾರ ತಿನ್ನಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊಂಡು ಇದನ್ನ ರುಬ್ಕೊಂಬರೋಣ. ನೋಡಿ, ಈ ಥರ ರುಬ್ಕೋಬೇಕು. ಈ ಥರ ರುಬ್ಕೊಂಡು ನಾನು ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ನಾನು ಅವರೆಕಾಳು ಹಾಕ್ತಾಯಿದ್ದೀನಿ. ಅವರೆಕಾಳನ್ನ ನೀಟಾಗಿ ಫಸ್ಟು ರು ಹುರ್ಕೋಬೇಕು ನೀಟಾಗಿ, ಅದು ಕೆಂಪಗಾಗಬೇಕು, ಹುರ್ಕೋಬೇಕು. ಅದನ್ನೇ ಅವರೆಕಾಳು ಹುಳಿ ಅಂತ ಹೇಳೋದು. ನೋಡಿ, ಈ ಥರ ನೀಟಾಗಿ ಹುರ್ಕೋಬೇಕು. ಇದು ಫುಲ್ಲು ಇದು ಇದು ಚೇಂಜ್ ಆಗಬೇಕು, ಕಾಳು ಇದು ಕೆಂಪಗಾಗಬೇಕು. ಇದು ನೋಡಿ, ಈ ಥರ ಆಗಬೇಕು. ಆ ಥರ ಹುರ್ಕೊಂಬಿಟ್ಟು ನಾನು ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ ಸಾಂಬಾರಿಗೆ ಒಗ್ಗರಣೆ ಹಾಕೋಕ್ಕೆ. ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ, ಸಾಸಿವೆ ಹಾಕ್ತಾಯಿದ್ದೀನಿ, ಜೀರಿಗೆ ಹಾಕ್ತಾಯಿದ್ದೀನಿ. ನೀವು ಒಂದು ಸಲ ಮಾಡಿ, ಸೂಪರಾಗಿರುತ್ತೆ ಸಾಂಬಾರು. ನೀಟಾಗಿ ಇದು ಮಾಡ್ತಿದ್ದೀನಿ. ಅದಕ್ಕೆ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಅದು ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ಳಿ. ನೋಡಿ, ಈ ಥರ ಚೇಂಜ್ ಆಗಬೇಕು. ಕಲರ್ ಚೇಂಜ್ ಆದಮೇಲೆ ಅದಕ್ಕೆ ನಾನು ಮೊದಲೇ ರುಬ್ಬಿಟ್ಕೊಂಡಿದ್ನಲ್ಲ ಆ ಖಾರನ ಹಾಕ್ತಾಯಿದ್ದೀನಿ. ಖಾರ ಹಾಕ್ಬಿಟ್ಟು ನೀಟಾಗಿ ಇದು ಮಾ ಅದನ್ನ ಸ್ವಲ್ಪ ಹೊತ್ತು ನೀಟಾಗಿ ಕುದಿಯೋಕೆ ಬಿಡೋಣ ಖಾರನ.
ನೀರು ಹಾಕ್ತಿದ್ದೀನಿ. ನಮಗೆ ಎಷ್ಟು ಕ್ವಾಂಟಿಟಿ ಸಾಂಬಾರು ಬೇಕೋ ಅಷ್ಟು ಕ್ವಾಂಟಿಟಿಗೆ ನೀರು ಹಾಕ್ಕೊಳ್ಳಿ. ನಮ್ಮ ಮನೇಲಿ ಮೂರು ಜನ ಇದ್ದೀವಿ, ಮೂರು ಜನಕ್ಕೆ ನಾನು ಎಷ್ಟು ಬೇಕೋ ಅತಿಯಾಗಿ ತೆಳ್ಳಗೆ ಮಾಡ್ಕೋಬೇಡಿ, ಚೆನ್ನಾಗಿರಲ್ಲ. ಅವರೆಕಾಳು ಹುಳಿ ಯಾವತ್ತಿದ್ರೂ ಸ್ವಲ್ಪ ಗಟ್ಟಿ ಇದ್ರೇ ಚೆಂದ. ಮುದ್ದೆ, ಅನ್ನ ಎಲ್ಲ ಕಾಂಬಿನೇಷನಿಗೂ ಸೂಪರಾಗಿರುತ್ತೆ. ಚಳಿಗಂತೂ ತಕ್ಕ ಮಾಡಿಸಿದ ಸಾಂಬಾರು ಸೂಪರಾಗಿರುತ್ತೆ. ನನಗೆ ಏನೂ ಇಲ್ಲಪ್ಪ ಏನು ಮಾಡೋದು ಅಂತಂದರೆ ಅವರೆಕಾಳು ಇದ್ದರೆ ಸಾಕು, ಸೂಪರಾಗಿರೋ ಸಾಂಬಾರು ರೆಡಿಯಾಗುತ್ತೆ. ನೋಡ್ತಾಯಿದ್ದೀರಾ? ನಾನು ಸ್ವಲ್ಪ ನೀರು ಹಾಕ್ಕೊತಿದ್ದೀನಿ. ಉಪ್ಪು ಎಲ್ಲ ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಸಪ್ಪೆ ಆದರೆ ಹಾಕ್ಕೋಬೋದು, ಉಪ್ಪಾದರೆ ತಿನ್ನೋಕ್ಕಾಗಲ್ಲ. ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಸೂಪರಾಗಿರುತ್ತೆ. ನೀವೇ ಪದೇ ಪದೇ ಮಾಡ್ಕೊಂಡು ತಿಂತೀರ, ಚೆನ್ನಾಗಿರುತ್ತೆ ಅವರೆಕಾಳು ಹುಳಿ ಸಾಂಬಾರು. ಈ ಥರ ಒಂದು ಸಲ ಟ್ರೈ ಮಾಡಿ ನಿಮ್ಮ ಮನೇಲೂ. ಅದಕ್ಕೆ ನಾನು ಮೊದಲೇ ಹುರಿದಿಟ್ಕೊಂಡಿದ್ನಲ್ಲ ಆ ಅವರೆಕಾಳನ್ನ ಅದಕ್ಕೆ ಹಾಕ್ತಾಯಿದ್ದೀನಿ. ಅದು ಸಾಂಬಾರಲ್ಲೇ ಬೇಯಬೇಕು ಅವರೆಕಾಳು. ಮೊದಲೇ ಹುರಿದಿಟ್ಕೊಂಡಿದ್ನಲ್ಲ ಅವನ್ನ ಅವರೆಕಾಳು ಸಾಂಬಾರಿಗೆ ಹಾಕಿದೆ. ಸೂಪರಾಗಿರೋ ಸಾಂಬಾರು ರೆಡಿಯಾಗುತ್ತೆ. ನಿಜವಾಗ್ಲೂ ಸುಳ್ಳು ಹೇಳ್ತಾ ಇಲ್ಲ, ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮನೇಲಿ ಖಂಡಿತವಾಗೂ ಟ್ರೈ ಮಾಡಿ ಆಯಿತಾ? ಮಾಡ್ತೀರಾ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಹತ್ತು ನಿಮಿಷ ಕುದಿಯೋಕೆ ಬಿಡೋಣ. ಕುದಿಯೋಕೆ ಬಿಟ್ಮೇಲೆ ಕುದೀತಾ ಇದೆ ನೋಡಿ. ಈ ಥರ ನೀಟಾಗಿ ಸಾಂಬಾರು ಕುದಿಬೇಕು. ಕಾಳು ಬೆಂದಿದೆಯೋ ಇಲ್ವೋ ಅಂತ ಒಂದು ಸಲ ಚೆಕ್ ಮಾಡಿ. ಕಾಳು ಬೆಂದರೆ ಸಾಕು, ಸಾಂಬಾರು ರೆಡಿಯಾಗುತ್ತೆ ನೋಡಿ. ಈ ಥರ ನೀಟಾಗಿ ಕುದಿ ಕುದಿ ಬರೋವರೆಗೂ ಕುದಿಸಿ ಸಾಂಬಾರನ್ನ. ನಾನು ನೋಡ್ತಾ ಇದ್ದೀನಿ ಕಾಳು ಬೆಂದಿತ್ತೋ ಇಲ್ವೋ ಅಂತ. ಆಲ್ರೆಡಿ ಬೆಂದಿದೆ ಕಾಮ್ ಕಾಳು. ನೋಡಿ ಸಾಂಬಾರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ, ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಅವರೆಕಾಳು ಹುಳಿ ಸಾಂಬಾರು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ಇನ್ನೊಂದು ವಿಡಿಯೋ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್.